ನಮಸ್ಕಾರ ಎಲ್ರಿಗೂ. gruhalakshmi ಹಣ ಇನ್ನು ಮುಂದೆ ನಿಮಗೆ ಬರೋದು ತಡ ಆಗುತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಿಮ್ಗೆ gruhalakshmi ಹಣ ತಿಂಗಳ ತಿಂಗಳ ಏನ್ ಬರ್ತಾ ಇದೆ ಅದು ಬರೋದಿಲ್ಲ, ಅದರ ಹೊರತಾಗಿ ನಿಮ್ಗೆ ಇನ್ಮೇಲೆ ಡಿಲೇ ಆಗುತ್ತೆ ಅಂತ ಹೇಳಿ ಅನೌನ್ಸ್ಮೆಂಟ್ನ ಮಾಡಿದ್ದಾರೆ. ಇದ್ರ ಬಗ್ಗೆನೇ ಸಂಪೂರ್ಣವಾಗಿ ನಾವು ವಿಡಿಯೋನ ನೋಡ್ತಾ ಹೋಗ್ಬಿಡೋಣ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಪ್ರತಿನಿತ್ಯ ನಿಮ್ಗೆ ಎಷ್ಟೊಂದು ಅಪ್ಡೇಟ್ಸ್ಗಳನ್ನ ಹೇಳ್ತಾನೆ ಬರ್ತಾ ಇರ್ತೀನಿ. ಇದರಿಂದ ನಿಮ್ಮೆಲ್ರಿಗೂ ಬಹಳ ಹೆಲ್ಪ್ ಆಗುತ್ತೆ. ಈಗ ಬರ್ಬೇಕಾಗಿದ್ದಂತ ಹಣ ಹದಿನೈದು ಮತ್ತೆ ಹದಿನಾರನೇ ಕಂತಿನ ಹಣದ ಬಗ್ಗೆನೆ ರೀಸೆಂಟ್ ಆಗಿ ನಾವು ಮಾತಾಡ್ತಾನೆ ಬರ್ತಾ ಇದ್ದೀವಿ. ಆದ್ರೂ ಇಲ್ಲಿ ಹದಿನೈದನೇ ಕಂತು ಹದಿನಾಲ್ಕನೇ ಕಂತು ಸಹ ತುಂಬಾ ಜನಕ್ಕೆ ಬಂದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ಗಳನ್ನ ಕೊಡ್ತಾನೆ ಇದ್ದೀರಾ, ಜೊತೆಗೆ ಕಮೆಂಟ್ ಅಲ್ಲೂ ತಿಳಿಸ್ತಾ ಇದ್ದೀರಾ. ಸರ್ಕಾರದವರು ಕೆಲವ್ರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಟ್ವೀಟ್ ಮುಖಾಂತರ ಇವರಿಗೆ ಹೇಳ್ತಾ ಇದ್ದಾರೆ, gruhalakshmi ಅವ್ರಿಗೆ ಟ್ಯಾಗ್ ಮಾಡ್ಬಿಟ್ಟು, ಯಾರು ನಮ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ಗೆ ಟ್ಯಾಗ್ ಮಾಡ್ಬಿಟ್ಟು ತುಂಬಾ ಜನ ಯಾರೆಲ್ಲ ವೆಲ್ ಎಜುಕೇಟೆಡ್ ಆಗಿದ್ದಾರೆ ಅಥವಾ ಅವ್ರಿಗೆ ಸ್ವಲ್ಪ ಟ್ವಿಟರ್ ಎಲ್ಲ ಯೂಸ್ ಮಾಡಕ್ ಬರುತ್ತೆ ಅಂತವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಟ್ವೀಟ್ ಕೆಳಗಡೆ ಮಾಡ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂತ ಸಹ ಬರ್ತಾ ಇರುವಂತದ್ದು. ಸೊ ನೋಡಿ, ಇವಾಗ ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ನಾವು ವಿಡಿಯೋಸ್ಗಳಲ್ಲಿ ಏನು ಹೇಳ್ತೀವಿ ಅಥವಾ ನಾವ್ ಏನ್ ಮಾಡಿ ತೋರಿಸ್ತೀವಿ ಆ ತರದ್ದು ಒಂದು ಎಫೆಕ್ಟ್ ಆಗುತ್ತೆ. ಆಮೇಲೆ ನೀವು ಟ್ವೀಟ್ ಮಾಡೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋದು, ಪ್ರತಿಯೊಂದನ್ನು ಸೋಷಿಯಲ್ ಮೀಡಿಯಾಯಿಂದ ತುಂಬಾ ಜನಕ್ಕೆ ಎಫೆಕ್ಟ್ ಆಗುತ್ತೆ, ಸರ್ಕಾರಕ್ಕೂ ಎಫೆಕ್ಟ್ ಆಗುತ್ತೆ. ಸೋಷಿಯಲ್ ಮೀಡಿಯಾಲಿ ಸುಳ್ಳು ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ, ಇರೋದಂತಾನೆ ಹೇಳ್ಬೇಕು. ಸೊ ಹಾಗಾಗಿ ತರ ಟ್ವೀಟ್ ಎಲ್ಲ ಮಾಡಿ, ಆಮೇಲೆ ಮೊನ್ನೆ ಪ್ರೆಸ್ ಮೀಟಲ್ಲೂ ಸಹ ಹೇಳಿದ್ರಲ್ಲ, ನಮ್ಗೆ ಸಂಬಳ ನಿಮ್ಗೇನು ಕರೆಕ್ಟಾಗಿ ಕೊಟ್ಬಿಡ್ತಾರ ಸರ್ಕಾರದವರು, ಎರಡ್ ಮೂರ್ ತಿಂಗಳು ಡಿಲೇ ಮಾಡ್ತಾರೆ ಅಂತ ಕೂಡ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ವಾದ ವಿವಾದಕ್ಕೆ ಚರ್ಚೆ ಕೂಡ ಆಯ್ತು. ಇಷ್ಟೆಲ್ಲ ಆದ್ಮೇಲೂ ಸಹ ಹೇಳಿದ್ರು, ಇನ್ ಒಂದ್ ವಾರದಲ್ಲಿ ನಿಮಗೆ ಯಾರಿಗೆಲ್ಲ ಪೆಂಡಿಂಗ್ ಇದೆ ಇಂಥವ್ರಿಗೆ ನಾವು ಹಣನ ಹಾಕ್ಬಿಡ್ತೀವಿ, ಹದಿನೈದು ಹದಿನಾರನೇ ಕಂತಿನ ಹಣ ಏನು ಬರ್ಬೇಕಾಗಿದೆ ಹಣ ಅದನ್ನ ಹಾಕ್ತೀವಿ, ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಹೇಳಿ ಒಂದ್ ವಾರ ಕಳೀತು, ಇನ್ನೂ ಸಹ ತುಂಬಾ ಜನರ ಖಾತೆಗೆ ಅಮೌಂಟ್ ಬರ್ಲಿಲ್ಲ. If in case ನಿಮ್ಗೆ ಹದಿನೈದು ಹದಿನಾರನೇ ಕಂತಿನ ಹಣ ಏನಾದ್ರೂ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ನೀವು ಯಾವ ಜಿಲ್ಲೆಯವರು ಅಂತನೂ ಸಹ ತಿಳಿಸಿ, ಯಾಕಂದ್ರೆ ಅದರಿಂದ ತುಂಬಾನೇ ಇನ್ಫಾರ್ಮೇಶನ್ ಕೂಡ ಸಿಗುತ್ತೆ, ಹಣ ಜಮಾ ಆಗ್ತಿದೆ ಅಂತ ಅಟ್ಲೀಸ್ಟ್ ನಮ್ ಜನಕ್ಕೆ ಅದು ಪ್ರೂಫ್ ಸಿಗುತ್ತೆ. ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ಇವಾಗ ಏನ್ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಕೊಡ್ತಾ ಬಂದ್ರು ಸ್ವಲ್ಪ ದಿನ, ಅದಾದ ನಂತರ ಇವಾಗ ವರ್ಷ ಚೇಂಜ್ ಮಾಡಿರೋದೇನು ಅಂತ ಹೇಳಿದ್ರೆ, ಎರಡು ತಿಂಗಳಿಗೊಮ್ಮೆ ಇಲ್ಲ ಮೂರು ತಿಂಗಳಿಗೊಮ್ಮೆ ನಾವು gruhalakshmi ಹಣನ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಈ ಸರ್ಕಾರ ನೌಕರರಿಗೆ ಏನೋ ಮೂರ್ ತಿಂಗಳಿಗೊಮ್ಮೆ ಎರಡ್ ತಿಂಗಳಿಗೊಮ್ಮೆ ಸಂಬಳ ಬರುತ್ತಲ್ಲ, ಹಾಗೇನೆ ನಾವು gruhalakshmiನ ಹಂಗೆ ಹಿಂಗೆ ಮಾಡ್ತೀವಿ, ಸ್ವಲ್ಪ ಲೇಟ್ ಆದ್ರೆ ತಡ್ಕೋಬೇಕು ಅಂತೆಲ್ಲ ವಾದ ವಿವಾದಕ್ಕೆ ಕಾರಣ ಆಗಿತ್ತು ಅದು ಆಕ್ಚುಲಿ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಬಟ್ ಇವಾಗ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ಎರಡು ತಿಂಗಳಿಗೊಮ್ಮೆ ಇಲ್ಲ ಮೂರು ತಿಂಗಳಿಗೊಮ್ಮೆ gruhalakshmi ಹಣನ ನಾವು ಕೊಡ್ತೀವಿ, ನಮ್ಗೆ ಆಗ್ತಾ ಇಲ್ಲ ಅಷ್ಟು ಹಣ ಅಥವಾ ಟೆಕ್ನಿಕಲ್ ಇಶ್ಯೂಸ್ಗಳು ಅದು ಇದು ರೀಸನ್ಸ್ಗಳು ಒಂದ್ ಸಾವಿರ ರೀಸನ್ಸ್ಗಳನ್ನ ಇಟ್ಕೊಂಡು ಈ ರೀತಿಯಾಗಿ ಮತ್ತೆ ಸರ್ಕಾರ ಪ್ಲೇಟ್ನ ಬದಲಾಯಿಸಿದೆ. ಸೊ ಎರಡ್ ತಿಂಗಳು ಮೂರ್ ತಿಂಗಳಿಗೊಮ್ಮೆ ಇವಾಗ gruhalakshmi ಹಣ ಬರುವಂತ ಚಾನ್ಸಸ್ ಇದೆ. ತಿಂಗಳ ತಿಂಗಳ ಅಂತೂ ಖಂಡಿತವಾಗ್ಲೂ ಬರ್ತಾ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬಂತು, ಅದಾದ ನಂತರ ಯಾರಿಗೂ ಬರ್ಲಿಲ್ಲ. ಇವಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ವರ್ಷ ಆಗಿದೆ ಯೋಜನೆ ಬಂದು. ಸೊ ಇನ್ನ ಈ ತರ ಮಾಡಿದ್ರೆ ಜನಕ್ಕೆ ತುಂಬಾನೇ ಬೇಜಾರಾಗುತ್ತೆ. ನಿಮ್ಗೆ ಏನನ್ಸುತ್ತೆ? ತಿಂಗಳ ತಿಂಗಳ ಕೊಟ್ರೇನೆ ಓಕೆನಾ, ಇಲ್ಲಾಂದ್ರೆ ಬಲ್ಕಲ್ಲಿ ನನ್ಗೊಂದ್ ಮೂರ್ನಾಲ್ಕು ಸಾವಿರ, ನಾಲ್ಕು ಸಾವಿರ, ಆರು ಸಾವಿರ ಬರುತ್ತಲ್ಲ ನಿಮ್ಗೆ ತ್ರೀ ಮಂತ್ಸ್ ಎಲ್ಲ ವೇಟ್ ಮಾಡಿದ್ರೆ, ಆ ಥರ ಕೊಟ್ರೆ ನಿಮ್ಗೆ ಹೆಲ್ಪ್ ಆಗುತ್ತಾ? ಏನು ಹೆಂಗೆ ಖರ್ಚು ವೆಚ್ಚಗಳು ಅಂತ ಹೇಳಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಯಾವ ಕಂತಿನ ಹಣದ ತನಕ ಬಂದಿದೆ, ಯಾವ ಜಿಲ್ಲೆಯವರು ಅಂತಲೂ ಕಮೆಂಟಲ್ಲಿ ತಿಳಿಸಿ. ಪ್ರತಿಯೊಬ್ಬರು ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇರ್ತೀನಿ. ಇಲ್ಲಿ ಕಮೆಂಟ್ಸ್ಗೆ ನಾನು ಅವ್ರಿಗೆ ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರು ನಿಮಗೆ ವಿಡಿಯೋ ಮುಖಾಂತರ ನಾನು ರೆಸ್ಪಾನ್ಸ್ನ ಮಾಡ್ತಾನೆ ಬರ್ತಾ ಇರ್ತೀನಿ ಪ್ರತಿಯೊಂದು ವಿಡಿಯೋಸಲ್ಲಿ. ಸೊ ಹಾಗಾಗಿ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆನ. ಸೊ ಇದಾಗಿತ್ತು ಗೃಹಲಕ್ಷ್ಮಿಯ ಮತ್ತೊಂದು ಹೊಸ ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.